ಮಾಜಿ ಸಿಎಂ siddaramaiah ಎಲ್ ಹೋದ್ರು ಅವರು ಕನ್ನಡ ರಾಮಯ್ಯ. ಇವತ್ತು ಬಾದಾಮಿ ಕ್ಷೇತ್ರದ ಪಟ್ಟದಕಲ್ಲಿಗೆ siddaramaiah ಭೇಟಿ ನೀಡಿದಾಗ ಪಟ್ಟದಕಲ್ಲು ಸಮಸ್ಯೆ ಬಗ್ಗೆ ಪುರಾತತ್ವ ಅಧಿಕಾರಿಗಳಿಗಿಬ್ರು ಇಂಗ್ಲಿಷ್ನಲ್ಲಿ ಅವರಿಗೆ ಪಾಠ ಮಾಡಿದ್ರು.
Both of you. Why you are not learn Kannada?
ಈ ವೇಳೆ ಸರ್ಕಾರಿ ಅಧಿಕಾರಿಗಳಿಗೆ ಕನ್ನಡ ಕಲೀರಿ ಅಂತ ಪಾಠ ಮಾಡಿದ್ದಾರೆ.
ನಿನಗೆ ಗೊತ್ತಿದೆ, ಇವ್ರಿಗೆ ಕಲಿಲ್ಲ? How long you are here?
Kannada ಬರಲ್ವಾ ನಿಮ್ಗೆ ಅಂತ ಅಧಿಕಾರಿಗಳನ್ನ ಪ್ರಶ್ನಿಸಿ ಇಲ್ಲಿಗೆ ಬಂದ ಮೇಲೆ ಕನ್ನಡ ಕಲಿಬೇಕು ಅಂತ ಕ್ಲಾಸ್ ತಗೊಂಡ್ರು.
You are from Government of India? Huh? Both of you. Yes. Why you are not learn Kannada?
ನನಗೆ ಗೊತ್ತಿದೆ.
ನಿನಗೆ ಗೊತ್ತಿದೆ, ಇವ್ರಿಗೆ ಕಲಿಲ್ಲ? You don't know Kannada? Huh? You are from Government of India? Huh? Both of you. Yes. Why you are not learn Kannada?
ನನಗೆ ಗೊತ್ತಿದೆ.
ನಿನಗೆ ಗೊತ್ತಿದೆ, ಇವ್ರಿಗೆ ಕಲಿಲ್ಲ? Since how long you are here?
One year ಆಯ್ತು, Year ಆಯ್ತು.
Huh? You don't know Kannada? Huh? You are from Government of India? Huh? Both of you. Yes. Why you are not learn Kannada?
ನನಗೆ ಗೊತ್ತಿದೆ.
ನಿನಗೆ ಗೊತ್ತಿದೆ, ಇವ್ರಿಗೆ ಕಲಿಲ್ಲ? Since how long you are here?
ನಿಗಮ ಮಂಡಳಿ ನೇಮಕ ವಿಚಾರದಲ್ಲಿ ದೋಸ್ತಿಗಳ ಮಧ್ಯೆ ಸಂಘರ್ಷ ಶುರುವಾಗಿದೆ. ಅತೃಪ್ತ ಕೈ ಶಾಸಕರು siddaramaiahಗೆ ಡೆಡ್ ಲೈನ್ ಕೊಟ್ಟಿದ್ದಾರೆ. ನಿಗಮ ಮಂಡಳಿ ನೇಮಕಕ್ಕೆ ಸಿಎಂ ತಡೆ ಹಾಕಿದ್ದಕ್ಕೆ ಆಕ್ರೋಶಗೊಂಡಿರೋ ಕಾಂಗ್ರೆಸ್ ಪಕ್ಷದ ಹನ್ನೆರಡು ಶಾಸಕರು ಇವತ್ತು ಖಾಸಗಿ ಹೋಟೆಲ್ನಲ್ಲಿ ಸಭೆಯನ್ನ ನಡೆಸಿದ್ರು. ನಂತರ ಕಾವೇರಿ ನಿವಾಸದಲ್ಲಿ siddaramaiah ಭೇಟಿಯಾಗಿದ್ದಾರೆ. S T Somashekar, Venkataramanaiah, B K Sangameshwar, Narendra, R Subbareddy, B Shivanna ಸೇರಿ ಹನ್ನೆರಡಕ್ಕೂ ಹೆಚ್ಚು ಶಾಸಕರ ಟೀಮ್ ನಿಗಮ ಮಂಡಳಿ ಗೊಂದಲ ಬಗೆಹರಿಸೋಕೆ ಮನವಿಯನ್ನ ಮಾಡಿಕೊಂಡಿದೆ. ಮಂಗಳವಾರ ಸಂಜೆಯೊಳಗೆ ಸರಿಪಡಿಸುವಂತೆ ಡೆಡ್ ಲೈನ್ ಕೊಟ್ಟಿದ್ದಾರೆ. ಸರಿಯಾಗದಿದ್ರೆ ಹೈಕಮಾಂಡ್ ಗಮನಕ್ಕೆ ತರೋ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಈಗಾಗಲೇ ನಿಗಮ ಮಂಡಳಿ ನೇಮಕ ಪಟ್ಟಿ ಫೈನಲ್ ಆಗಿದ್ರು ಅದಕ್ಕೆ ಸಿಎಂ ಕುಮಾರಸ್ವಾಮಿ ಬ್ರೇಕ್ ಹಾಕಿದ್ದಾರೆ. ದೇಶದಲ್ಲಿ ಎಲ್ಲ ನೋಡಿದ್ರೂ ಚಳಿಯದ್ದೇ ಅಬ್ಬರ. ಕಾಶ್ಮೀರ ಟು ಕನ್ಯಾಕುಮಾರಿ ಇಡೀ ಇಂಡಿಯಾ ಭೀಕರ ಚಳಿಗೆ ಮುದುಡಿ ಹೋಗಿದೆ. ಉಷ್ಣಾಂಶ ಮೈನಸ್ ಡಿಗ್ರಿ ಆಗಿದ್ರಿಂದ ಕಣಿವೆ ರಾಜ್ಯ ಕಾಶ್ಮೀರದಲ್ಲಂತೂ ಭಾರಿ ಹಿಮಪಾತವಾಗ್ತಾ ಇದೆ.
ಉತ್ತರ ಭಾರತದಲ್ಲಿ ಮೈ ಕೊರೆಯುವ ಚಳಿಗೆ ಜನ ತತ್ತರಿಸಿ ಹೋಗಿದ್ದಾರೆ. ಜಮ್ಮು ಮತ್ತು ಕಾಶ್ಮೀರದಲ್ಲಿ ಉಷ್ಣಾಂಶ ಮೈನಸ್ ಆರಕ್ಕೆ ಬಂದಿದೆ. ಇಡೀ ಕಣಿವೆ ನಾಡಿನಲ್ಲಿ ಮಂಜಿನ ಮಳೆ ಸುರಿತಿದೆ. ಅಲ್ಲಲ್ಲಿ ಭಾರೀ ಹಿಮಪಾತವಾಗುತ್ತಿದೆ. ಹಿಮಪಾತದಿಂದ ಶ್ರೀನಗರ ಜಮ್ಮು ರಾಷ್ಟ್ರೀಯ ಹೆದ್ದಾರಿ ಸೇರಿದಂತೆ ಹಲವು ರಸ್ತೆಗಳು ಬಂದ್ ಆಗಿವೆ. ಕಟ್ಟಡ, ವಾಹನ, ಮನೆ, ಮಠಗಳನ್ನೆಲ್ಲ ಮಂಜು ನುಂಗಿ ಹಾಕಿವೆ. ಹಿಮದಿಂದಾಗಿ ಕಾಶ್ಮೀರದ ರಿಯಾಸಿಯಲ್ಲಿ ವಿಮಾನ ಹಾರಾಟ ರದ್ದಾಗಿದೆ. ಹೆಲಿಕಾಪ್ಟರ್, ಕೇಬಲ್ ಕಾರ್ ಸೇವೆಯೂ ಕೂಡ ಬಂದ್ ಆಗಿದೆ. ಮಾತಾ ವೈಷ್ಣೋದೇವಿ ದೇಗುಲದಲ್ಲೂ ಹಿಮಪಾತವಾಗಿ ಯಾತ್ರಾರ್ಥಿಗಳು ಪರದಾಡ್ತಾರೆ. ಸದ್ಯಕ್ಕೆ ಮಂಜಿನ ಮಳೆಗೆ ಇಡೀ ಕಾಶ್ಮೀರ ಅಸ್ತವ್ಯಸ್ತಗೊಂಡಿದೆ. ಜೆಸಿಬಿಗಳನ್ನ ಬಳಸಿ ರಸ್ತೆಗಳನ್ನ ತೆರವು ಮಾಡ್ತಿದ್ದಾರೆ. ಪ್ರವಾಸಿಗರಿಗೆ ನೋಡೋಕೆ ಕಾಶ್ಮೀರ ಸ್ವರ್ಗದಂತೆ ಕಾಣ್ತಿದೆ. ಆದರೆ ಸ್ಥಳೀಯ ಜನರು ಹಿಮಪಾತಕ್ಕೆ ಸಿಕ್ಕಾಪಟ್ಟೆ ತೊಂದರೆ ಅನುಭವಿಸ್ತಿದ್ದಾರೆ. Guruprasad N J, news desk, news eighteen Kannada.
ಗುಜರಾತ್ನ ವಡೋದರದಲ್ಲಿ ಭೀಕರ ಅಪಘಾತ ನಡೆದಿದೆ. ಬಿಎಂಡಬ್ಲ್ಯೂ ಕಾರ್ ಬಂದು ಮೂರು ಬೈಕ್ ಒಂದು ಕಾರ್ಗೆ ಅಪ್ಪಳಿಸಿದೆ. ದಂಪತಿ ಬೈಕ್ನಲ್ಲಿ ಹೋಗ್ತಾ ಇರುವಾಗ ಕಂಟ್ರೋಲ್ ತಪ್ಪಿ ಬಂದು ಡಿಕ್ಕಿ ಹೊಡೆದಿದೆ. ಡಿಕ್ಕಿಯ ರಭಸಕ್ಕೆ ದಂಪತಿ ಗಾಳಿಯಲ್ಲಿ ಹಾರಿದ್ದಾರೆ. ನಂತರ ಎರಡು ಬೈಕ್ ಮತ್ತು ಕಾರ್ಗೆ ಗುದ್ದಿದ ಬಿಎಂಡಬ್ಲ್ಯೂ ಕಾರ್ ಕಂಬಕ್ಕೆ ಗುದ್ದಿ ಅಲ್ಲೇ ನಿಲ್ತು.
ಕಾರ್ ಡ್ರೈವರ್ ಎಸ್ಕೇಪ್ ಆಗಿದ್ದಾನೆ. ಬೈಕ್ನಲ್ಲಿದ್ದ ದಂಪತಿ ಗಂಭೀರ ಗಾಯಗೊಂಡು ಆಸ್ಪತ್ರೆ ಸೇರಿದ್ದಾರೆ.